ಎಲ್ಲರಿಗೂ ಬೆಳಗಿನ ಶುಭ ಮುಂಜಾನೆ ಮಕ್ಕಳೇ. ಹಾಗೆ ಕಳೆದ ಎರಡು ತರಗತಿಯಲ್ಲಿ ಅಂದರೆ ಶೈಕ್ಷಣಿಕ ವರ್ಷದ ಘಟಕ ಮೊದಲನೇ ಘಟಕದ ವಿವರಣೆ ಅಂದರೆ ತೋಳ ಬಂತು ತೋಳ ಘಟಕದ ಸಂಪೂರ್ಣವಾದಂತಹ ವಿವರಣೆ ಮತ್ತು ಸಾರಾಂಶವನ್ನು ನೀವು ಸುಲಭವಾಗಿ ಕಥೆಯ ರೂಪದಲ್ಲಿ ಅರ್ಥ ಮಾಡ್ಕೊಂಡಿದ್ದೀರಾ ಎಂದು ನಾನು ಭಾವಿಸ್ತಾ ಇದ್ದೀನಿ. ಹಾಗೆ ಕಳೆದ ತರಗತಿಯಲ್ಲಿ ನಾನು ಕೊಟ್ಟಿರ್ತಕ್ಕಂಥ ಅಭ್ಯಾಸ ಪತ್ರಿಕೆ ಅಂದರೆ ವರ್ಕ್ಶೀಟ್ ಮತ್ತು ನೋಟ್ಸ್ ಆಫ್ ಲೆಸನನ್ನು ಕೊಟ್ಟಿದ್ದೆ. ಅದನ್ನು ನೀವು ಸಂಪೂರ್ಣವಾಗಿ ಓದಿ ಅರ್ಥೈಸ್ಕೊಂಡು ಬರ್ಕೊಂಡಿದ್ದೀರಾ, ಪ್ರಾಕ್ಟೀಸ್ ಮಾಡಿದ್ದೀರಾ ಎಂದು ನಾನು ಭಾವಿಸ್ತೇನೆ. ಅದೇ ರೀತಿ ಮನೆಯಲ್ಲಿ ಚೆನ್ನಾಗಿ ಓದ್ತಾ ಇರಿ, ಸುರಕ್ಷಿತವಾಗಿರಿ, ಕರೋನಾದಿಂದ ಸೇಫ್ ಆಗಿರಿ ಎಂದು ಹೇಳುತ್ತಾ ಪ್ರತಿಯೊಂದು ಘಟಕ ಆದ ನಂತರ ನಾವು ವ್ಯಾಕರಣಾಂಶವನ್ನು ತಿಳ್ಕೊತಾ ಹೋಗ್ತೀವಿ. ಹಾಗೆಯೇ ಈ ದಿನ ಕೂಡ ಒಂದು ವ್ಯಾಕರಣದ ಪರಿಚಯವನ್ನು ನಾವು ಮಾಡ್ಕೊಳ್ಳೋಣ. ಮೊದಲನೇದಾಗಿ ನಾನು ಈ ದಿನ ತೆಗೆದುಕೊಂಡಂಥ ತರಗತಿ ಆರನೇ ತರಗತಿ, ವಿಷಯ ಕನ್ನಡ, ಆಯ್ದ ಭಾಗ ವ್ಯಾಕರಣ ವಿಭಾಗ. ಅದರಲ್ಲಿ ಒಂದು ವರ್ಣಮಾಲೆಯ ಪರಿಚಯವನ್ನು ನಾವು ಮಾಡ್ಕೊಳ್ಳೋಣ. ಕನ್ನಡ ವರ್ಣಮಾಲೆ ಅಂದರೆ ಆಲ್ಫಾಬೆಟ್ ಅಂತ ಹೇಳ್ತೀವಲ್ಲ, ಈ ಕನ್ನಡ ವರ್ಣಮಾಲೆಯ ಬಗ್ಗೆ ಒಂದು ಪರಿಚಯವನ್ನು ಮಾಡ್ಕೊಳ್ಳೋಣ. ವರ್ಣ ಎಂದರೆ ಅಕ್ಷರ, ಮಾಲೆ ಎಂದರೆ ಜೋಡಣೆ ಅಥವಾ ಗುಂಪು ಎಂದು ಹೇಳುತ್ತೇವೆ. ವರ್ಣಮಾಲೆ ಎಂದರೆ ಅಕ್ಷರಗಳ ಜೋಡಣೆಯನ್ನು ನಾವು ವರ್ಣಮಾಲೆ ಎಂದು ಕರೆಯುತ್ತೇವೆ. ಅಕ್ಷರಗಳ ಕ್ರಮಬದ್ಧವಾದಂತಹ ಜೋಡಣೆಯನ್ನು ನಾವು ವರ್ಣಮಾಲೆ ಎಂದು ಹೇಳುತ್ತೇವೆ. ಅಕ್ಷರ ಎನ್ನುವುದರ ಇತಿಹಾಸವನ್ನು ನಾವು ಮೊದಲಿಗೆ ಮೊದಲನೇದಾಗಿ ತಿಳಿಯುವುದಾದ್ರೆ, ಕ್ಷರ ಅಂದ್ರೆ ನಾಶವಾಗು, ಅಳಿದು ಹೋಗುವುದು, ಅಳಿದು ಹೋಗು ಎಂಬ ಅರ್ಥವನ್ನ ಕೊಡುತ್ತದೆ. ಹಾಗೆ ಅಕ್ಷರ ಎಂದರೆ ಅಳಿಯದೆ ಉಳಿಯುವುದು, ಅಂದ್ರೆ ಮುಂದಿನ ಪೀಳಿಗೆ ತನಕ ಹೋಗೋದು, ಮುಂದುವರ್ಕೊಂಡು ಹೋಗೋದು, ಅಳಿಯದೆ ಹಾಗೆ ಮುಂದೆ ಉಳ್ಕೊಂಡು ಹೋಗೋದು ಎಂದು ಅರ್ಥವನ್ನ ಕೊಡುತ್ತದೆ. ನಂತರ ನಮ್ಮ ಭಾಷೆಯ ಸ್ವರೂಪವನ್ನು ತಿಳಿಯುವುದಾದ್ರೆ, ಯಾವುದೇ ಒಂದು ಭಾಷೆಗೆ ಎರಡು ಬಗೆಯ ಸ್ವರೂಪಗಳಿರುತ್ತವೆ. ಒಂದು ಮೊದಲನೇದಾಗಿ ಶ್ರವಣ, ಮತ್ತೊಂದು ಚಾಕ್ಷುಷ. ಶ್ರವಣ ಮತ್ತು ಚಾಕ್ಷುಷ ಎಂಬ ಎರಡು ಭಾಷೆಯ ಸ್ವರೂಪಗಳಿವೆ. ಶ್ರವಣ ಅಂತಂದ್ರೆ ಕಿವಿಯ ಮೂಲಕ ಕೇಳಲು ಸಾಧ್ಯವಾಗುವುದು, ಇದಕ್ಕೆ ಲಿಪಿ ಇರೋಲ್ಲ, ಮತ್ತೆ ಯಾವುದೇ ರೀತಿಯಾದಂತಹ ಬರವಣಿಗೆಯ ಶಬ್ದ ಸಹ ಇರೋದಿಲ್ಲ. ಅಂದ್ರೆ ಕಿವಿಯ ಮೂಲಕ ಕೇಳಲು ಸಾಧ್ಯವಾಗುತ್ತದೆ, ಇದಕ್ಕೆ ಲಿಪಿ ಇರುವುದಿಲ್ಲ, ಅಂದ್ರೆ ಬರವಣಿಗೆ ಶಬ್ದ ಸಹ ಇರುವುದಿಲ್ಲ. ಇಂತಹ ಭಾಷೆಯ ಸ್ವರೂಪವನ್ನು ನಾವು ಶ್ರವಣ ಭಾಷೆಯ ಸ್ವರೂಪ ಎಂದು ಹೇಳುತ್ತೇವೆ. ಹಾಗೆ ಚಾಕ್ಷುಷ ಭಾಷೆಯ ಸ್ವರೂಪ.
ಚಾಕ್ಷುಷ ಎಂದರೆ ಈ ಭಾಷೆಯನ್ನು ನಾವು ಕಿವಿಯಿಂದ ಕೇಳಲೂಬಹುದು, ಕಣ್ಣಿನಿಂದ ನೋಡಲೂಬಹುದು ಮತ್ತು ಇದಕ್ಕೆ ಭಾಷೆ ಇರುತ್ತದೆ. ಇಂತಹ ಭಾಷೆಗೆ ಒಂದು ಲಿಪಿ ಅಥವಾ ಶಬ್ದ ಇರುತ್ತದೆ. ಈ ಒಂದು ಭಾಷೆಯ ಸ್ವರೂಪವನ್ನು ನಾವು ಚಾಕ್ಷುಷ ಭಾಷೆ ಎನ್ನುತ್ತೇವೆ. ಈ ನಿಟ್ಟಿನಲ್ಲಿ ನೋಡುವುದಾದ್ರೆ ನಮ್ಮ ಕನ್ನಡ ಭಾಷೆ ಅಂತಕ್ಕಂಥದ್ದು ಚಾಕ್ಷುಷ ಭಾಷೆಯ ಸ್ವರೂಪದಿಂದ ಕೂಡಿರುವಂತಹ ಭಾಷೆಯಾಗಿದೆ. ಯಾವುದೇ ಒಂದು ಮರಕ್ಕೆ ಅಥವಾ ಸಸ್ಯಕ್ಕೆ ಬೇರು ಎಷ್ಟು ಮುಖ್ಯವೋ ಹಾಗೆ ಒಂದು ಭಾಷೆ ಅಂತಕ್ಕಂಥದ್ದು ದೃಢವಾಗಿ ಗಟ್ಟಿಪಡಿಸ್ಕೊಳ್ಬೇಕು ಅಂತಂದ್ರೆ ಆ ಭಾಷೆಗೆ ವರ್ಣಮಾಲೆ ಅಷ್ಟೇ ಮುಖ್ಯವಾಗಿರಬೇಕು ಮತ್ತು ಅಗತ್ಯ ಎಂದು ಹೇಳಬಹುದು. ನಾವು ಕನ್ನಡ ವರ್ಣಮಾಲೆಯ ವಿಧಗಳನ್ನ ನೋಡೋದಾದ್ರೆ ಕನ್ನಡದ ವರ್ಣಮಾಲೆಯ ವಿಧಗಳನ್ನ ಪ್ರಮುಖವಾಗಿ ಮೂರು ವಿಧಗಳಾಗಿ ವಿಭಾಗವನ್ನ ಮಾಡುತ್ತೇವೆ. ಅವು ಯಾವ್ಯಾವಪ್ಪ ಅಂತಂದ್ರೆ ಮೊದಲನೇದಾಗಿ ಸ್ವರಗಳು ಅಂದ್ರೆ ವೊವೆಲ್ಸ್ ಎಂದು ಹದಿಮೂರು ಅಕ್ಷರಗಳನ್ನ ಗುರುತಿಸ್ಕೊಂಡಿದ್ದೀವಿ. ಹಾಗೆ ಎರಡನೇ ವಿಭಾಗ ವ್ಯಂಜನಗಳು ಅಂದ್ರೆ ಕಾನ್ಸೋನೆಂಟ್ಸ್ ಅಂತ ಮೂವತ್ನಾಲ್ಕು ಅಕ್ಷರಗಳನ್ನ ಗುರುತಿಸ್ಕೊಂಡಿದ್ದೀವಿ. ಕೊನೆಯ ವಿಧ ಅಂದ್ರೆ ಯೋಗವಾಹಕಗಳು, ಅದರಲ್ಲಿ ಎರಡು ಅಕ್ಷರಗಳನ್ನ ಯೋಗವಾಹಕಗಳು ಎಂದು ಗುರುತಿಸ್ಕೊಂಡಿದ್ದೀವಿ. ನಂತರ ಮೊದಲನೇದಾಗಿ ಈ ವರ್ಣಮಾಲೆಯ ವಿಧಗಳನ್ನ ಒಂದೊಂದಾಗಿ ವಿವರಣೆಯ ಮೂಲಕ ನಾವು ತಿಳ್ಕೊಳ್ಳೋಣ. ಮೊದಲನೇದು ಸ್ವರಗಳು ಅಂದ್ರೆ ವೋವಲ್ಸ್. ಈ ಒಂದು ಸ್ವರಗಳಲ್ಲಿ ಹದಿಮೂರು ಅಕ್ಷರಗಳಿವೆ. ಮೊದಲನೇದಾಗಿ ನಾವು ಸ್ವರಗಳು ಅಂದ್ರೆ ಏನು ಅಂತಕ್ಕಂಥ ವಿವರಣೆಯನ್ನ ತಿಳಿಯೋದಾದ್ರೆ, ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳಿಗೆ ನಾವು ಸ್ವರಗಳು ಎಂದು ಕರಿತೇವೆ. ಅಂದ್ರೆ ಯಾವುದೇ ಅಕ್ಷರದ ಸಹಾಯವಿಲ್ಲದೆ ಸ್ವತಂತ್ರವಾಗಿ ಉಚ್ಚಾರಣೆ ಮಾಡ್ತಕ್ಕಂತಹ ಅಕ್ಷರಗಳಿಗೆ ನಾವು ಸ್ವರಗಳು ಎನ್ನುತ್ತೇವೆ. ಹೀಗೆ ಸ್ವರಗಳು ಯಾವ್ಯಾವಪ್ಪ ಅನ್ನೋದಾದ್ರೆ ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ. ಈ ಹದಿಮೂರು ಅಕ್ಷರಗಳು ಸ್ವರಗಳು. ಈ ಒಂದು ಸ್ವರಾಕ್ಷರಗಳನ್ನ ನಾವು ಪುನಃ ಎರಡು ವಿಭಾಗವನ್ನಾಗಿ ವಿಭಾಗ ಮಾಡಿದ್ದೇವೆ, ಅಂದ್ರೆ ವಿಧವನ್ನಾಗಿ ವಿಂಗಡಿಸಿದ್ದೇವೆ. ಮೊದಲನೇದು ಹ್ರಸ್ವ ಸ್ವರ, ಮತ್ತೊಂದು ದೀರ್ಘ ಸ್ವರ. ನಾವು ಹಾಗೆ ಹಿಂದೆ ಮೂರು ವಿಧವನ್ನ ಕಾಣ್ತಾ ಇದ್ವಿ. ಮತ್ತೊಂದು ಪ್ಲುತಸ್ವರ ಅಂತ. ಪ್ಲುತಸ್ವರ ಹೆಚ್ಚಿನದಾಗಿ ಬಳಕೆಯಲ್ಲಿಲ್ಲ. ನಾವೀಗ ಬಳಸ್ತಕ್ಕಂಥದ್ದು ಹ್ರಸ್ವಸ್ವರ ಮತ್ತೆ ದೀರ್ಘಸ್ವರ ಎರಡೇ ವಿಧವನ್ನ ಬಳಕೆಯಲ್ಲಿ ಬಳಸ್ತೀವಿ. ಆದ್ರಿಂದ ನಾವು ಹ್ರಸ್ವಸ್ವರ ಮತ್ತು ದೀರ್ಘಸ್ವರ ಅಷ್ಟನ್ನೇ ತಿಳ್ಕೊಳ್ಳೋಣ. ಈ ಒಂದು ಹ್ರಸ್ವಸ್ವರ ದೀರ್ಘಸ್ವರ ಹೇಗೆ ವಿಭಾಗ ಮಾಡ್ಕೊಂಡಿದೀವಪ್ಪ ಅಂತಂದ್ರೆ, ಈ ಅಕ್ಷರಗಳನ್ನ ಸ್ವರಾಕ್ಷರಗಳನ್ನ ಉಚ್ಚಾರಣೆ ಮಾಡಲು ತೆಗೆದುಕೊಳ್ಳುವಂತಹ ಕಾಲಾವಕಾಶ ಅಂದ್ರೆ ಸಮಯ, ಸಮಯದ ಆಧಾರದ ಮೇಲೆ ನಾವು ಸ್ವರಗಳನ್ನ ವಿಭಾಗ ಮಾಡಿದೀವಿ. ಒಂದು ಮಾತ್ರೆಯ ಕಾಲಾವಕಾಶವನ್ನ ತೆಗೆದುಕೊಂಡು ಉಚ್ಚಾರಣೆ ಮಾಡ್ತಕ್ಕಂತಹ ಸ್ವರಗಳಿಗೆ ನಾವು ಹ್ರಸ್ವ ಸ್ವರ, ಎರಡು ಮಾತ್ರೆಯ ಕಾಲಾವಕಾಶವನ್ನು ತೆಗೆದುಕೊಂಡು ಉಚ್ಚಾರಣೆ ಮಾಡ್ತಕ್ಕಂಥದಕ್ಕೆ ದೀರ್ಘ ಸ್ವರ, ಹಾಗೆ ಮೂರು ಮಾತ್ರೆಯ ಕಾಲಾವಕಾಶವನ್ನ ತೆಗೆದುಕೊಂಡು ಉಚ್ಚಾರಣೆ ಮಾಡೋದಕ್ಕೆ ನಾವು ಪ್ಲುತಸ್ವರ ಅಂತೇಳಿ ವಿಭಾಗ ಮಾಡ್ತೀವಿ. ಈಗ ಹ್ರಸ್ವ ಸ್ವರ ಅ, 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 ಇ, ಉ, ರು, ಎ, ಓ ಇವು ಕಡಿಮೆ ಸಮಯವನ್ನು ತೆಗೆದುಕೊಂಡು ಉಚ್ಚಾರಣೆ ಮಾಡ್ತೀವಿ. ಈಗ ದೀರ್ಘ ಸ್ವರವನ್ನ ನೋಡೋದಾದ್ರೆ ಆ, ಇ, ಉ, ಎ, I, O, ಔ ಹೀಗೆ ಅಂದ್ರೆ ಎರಡು ಮಾತ್ರೆಯ ಕಾಲಾವಕಾಶವನ್ನು ತೆಗೆದುಕೊಂಡು ಉಚ್ಚಾರಣೆ ಮಾಡ್ತೀವಿ ದೀರ್ಘ ಸ್ವರದಲ್ಲಿ. ಆದ್ರಿಂದ ನಾವು ದೀರ್ಘ ಸ್ವರ ಎಂದು ಕರಿತೀವಿ. ಇವು ಸ್ವರಗಳ ವಿಧಗಳು ತಿಳ್ಕೊಂಡಿದೀವಿ. ನಂತರ ವ್ಯಂಜನಗಳ ಬಗ್ಗೆ ವ್ಯಂಜನಗಳು ಅಂದ್ರೆ ಕಾನ್ಸೊನೆಂಟ್ಸ್. ನಾವೀಗ ವ್ಯಂಜನಗಳ ಬಗ್ಗೆ ತಿಳಿಯೋದಾದ್ರೆ ವ್ಯಂಜನಾಕ್ಷರಗಳಲ್ಲಿ ಪ್ರಮುಖವಾಗಿ ನಾವು ಮೂವತ್ನಾಲ್ಕು ಅಕ್ಷರಗಳನ್ನ ಗುರುತಿಸ್ಕೊಂಡಿದೀವಿ. ವ್ಯಂಜನಗಳು ಎಂದರೆ ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನಾವು ವ್ಯಂಜನಾಕ್ಷರಗಳು ಅಥವಾ ವ್ಯಂಜನಗಳು ಎಂದು ಹೇಳುತ್ತೇವೆ. ಉದಾಹರಣೆ, ವ್ಯಂಜನಾಕ್ಷರಗಳು ಹೇಗೆ ಸ್ವರಾಕ್ಷರಗಳ ಸಹಾಯದಿಂದ ಉಚ್ಚಾರಣೆ ಆಗ್ತವೆ ಅನ್ನೋದಾದ್ರೆ ನಾವಿಲ್ಲಿ ನೋಡ್ಬೋದು, ಖ ಅಂತಕ್ಕಂಥದ್ದು ವ್ಯಂಜನಾಕ್ಷರ. ಆ ಖ ಅಂತಕ್ಕಂಥ ಅಕ್ಷರ ವ್ಯಂಜನಾಕ್ಷರದ ಜೊತೆಗೆ ಅ ಅಂತಕ್ಕಂಥದ್ದು ಸ್ವರಾಕ್ಷರ ಜೊತೆಗೂಡಿ ಖ ಅಂತಕ್ಕಂಥ ವ್ಯಂಜನಾಕ್ಷರ ರಚನೆ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಅಂದ್ರೆ ಯಾವುದೇ ಒಂದು ವ್ಯಂಜನಾಕ್ಷರಕ್ಕೆ ಸ್ವರಾಕ್ಷರಗಳ ಸಹಾಯದಿಂದ ಉಚ್ಚಾರಣೆ ಆಗ್ತಕ್ಕಂತಹ ಅಥವಾ ಉಚ್ಚರಿಸಲ್ಪಡುವಂತಹ ಅಕ್ಷರಗಳಿಗೆ ನಾವು ವ್ಯಂಜನಾಕ್ಷರಗಳು ಎಂದು ಹೇಳುತ್ತೇವೆ. ಈಗ ನಾವು ಗುಣಿತಾಕ್ಷರವನ್ನ ಬರಿಬೇಕಾದ್ರೆ ಗಮನಿಸ್ತೀವಲ್ಲ, ಅದೇ ರೀತಿ ಯಾವುದೇ ವ್ಯಂಜನಾಕ್ಷರವು ಸ್ವರಾಕ್ಷರದ ಸಹಾಯದಿಂದ ಅದು ವ್ಯಂಜನಾಕ್ಷರ ಉಚ್ಚಾರಣೆಯನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಕೆಳಗಡೆ ನೋಡ್ ನೋಡ್ತಕ್ಕಂಥದ್ದು ಅನ್ನ ನೋಡ್ ಕೆಳಗಡೆ ನೋಡ್ಬೋದು ನಾವು ವ್ಯಂಜನಾಕ್ಷರಗಳನ್ನ. ಖ, ಖ, ಗ, ಘ, ң, ಛ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ಧ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ್ ಇದು ವ್ಯಂಜನಾಕ್ಷರ. ನಾವು ಈಗ ಈ ಒಂದು ವರ್ ಈ ವ್ಯಂಜನಾಕ್ಷರಗಳಲ್ಲಿ ಪ್ರಮುಖವಾಗಿ ಎರಡು ಭಾಗಗಳನ್ನಾಗಿ ಗುರುತಿಸ್ಕೊಂಡಿದೀವಿ. ಮೊದಲನೇದಾಗಿ ವರ್ಗೀಯ ವ್ಯಂಜನಗಳು, ಮತ್ತೊಂದಾಗಿ ಎರಡ ಎರಡನೇದಾಗಿ ಅವರ್ಗೀಯ ವ್ಯಂಜನಗಳಂತ. ಮತ್ತೆ ನಾವು ಈ ಒಂದು ವ್ಯಂಜನಾಕ್ಷರಗಳನ್ನ ಮೂರು ರೀತಿಯ ವಿಧಗಳಲ್ಲಿ ಕಾಣ್ಬೋದು. ಹೇಗಪ್ಪ ಅಂತಂದ್ರೆ ಅಲ್ಪಪ್ರಾಣ, ಮಹಾಪ್ರಾಣಗಳು ಮತ್ತು ಅನುನಾಸಿಕಗಳು ಎಂದು ಮೂರು ಪ್ರಕಾರವಾಗಿ ಗುರುತಿಸ್ತೀವಿ. ಹೇಗೆ ಅಂತ ಅಂದ್ರೆ, ಅಲ್ಪಪ್ರಾಣ ಅಂದ್ರೆ ಕಡಿಮೆಯ ಉಸಿರನ್ನ ನಾವು ಹ್ರಸ್ವಸ್ವರ ದೀರ್ಘ ಸ್ವರದಲ್ಲಿ ಗಮನಿಸಿದ್ವಿ. ಅಲ್ಲಿ ಆ ಒಂದು ಸ್ವರಾಕ್ಷರಗಳನ್ನ ಉಚ್ಚಾರಣೆ ಮಾಡ್ತಕ್ಕಂಥದ್ದಕ್ಕೆ ತೆಗೆದುಕೊಳ್ಳುವಂತಹ ಕಾಲಾವಕಾಶದ ಆಧಾರದ ಮೇಲೆ ನಾವು ಒಂದು ಮಾತ್ರೆಯ ಕಾಲವನ್ನ ತೆಗೆದುಕೊಂಡು ಉಚ್ಚಾರಣೆ ಮಾಡ್ತಕ್ಕಂಥ ಅಕ್ಷರಕ್ಕೆ ಹ್ರಸ್ವಸ್ವರ, ಎರಡು ಮಾತ್ರೆಯ ಕಾಲಾವಕಾಶ ತೆಗೆದುಕೊಂಡು ಉಚ್ಚಾರಣೆ ಮಾಡೋದಕ್ಕೆ ದೀರ್ಘಸ್ವರ, ಮೂರು ಮಾತ್ರೆಯ ಕಾಲಾವಕಾಶವನ್ನು ತೆಗೆದುಕೊಂಡು ಉಚ್ಚಾರಣೆ ಮಾಡೋದಕ್ಕೆ ಪ್ಲುತಸ್ವರ ಅಂತ ಹೇಳಿದ್ವಿ. ಹಾಗೇನೆ ಇಲ್ಲಿ ಅಲ್ಪ ಪ್ರಾಣಗಳು ಅಂತಂದ್ರೆ ಕಡಿಮೆ ಉಸಿರನ್ನ ತೆಗೆದುಕೊಂಡು ಉಚ್ಚಾರಣೆ ಮಾಡ್ತಕ್ಕಂತಹ ಅಕ್ಷರಗಳಿಗೆ ನಾವು ಅಲ್ಪ ಪ್ರಾಣಗಳು ಮತ್ತು ಹೆಚ್ಚು ಉಸಿರನ್ನ ತೆಗೆದುಕೊಂಡು ಉಚ್ಚಾರಣೆ ಮಾಡ್ತಕ್ಕಂತಹ ಅಕ್ಷರಗಳಿಗೆ ನಾವು ಮಹಾಪ್ರಾಣಗಳು, ಹಾಗೆ ಅನುನಾಸಿಕಗಳು ಅಂದ್ರೆ ಮೂಗಿನ ಸಹಾಯದಿಂದ ಉಚ್ಚಾರಣೆಯಾಗುವಂತಹ ಅಕ್ಷರಗಳಿಗೆ ನಾವು ಅನುನಾಸಿಕಗಳು ಎಂದು ಹೇಳುತ್ತೇವೆ. ನಂತರ ಸ್ವ ವ್ಯಂಜನಗಳ ವಿಧಗಳನ್ನ ತಿಳಿದುಕೊಳ್ಳೋಣ. ವ್ಯಂಜನಗಳಲ್ಲಿ ಪ್ರಮುಖವಾಗಿ ನಾವು ಎರಡು ವಿಧಗಳಿವೆ. ಅಂದ್ರೆ ವ್ಯಂಜನಗಳು ಅಂದ್ರೆ ಕಾನ್ಸೋನೆಂಟ್ಸ್ ಅಂತ ಹೇಳ್ತೀವಿ. ವ್ಯಂಜನಗಳಲ್ಲಿ ನಾವು ಕನ್ನಡ ವ್ಯಂಜನಾಕ್ಷರಗಳಲ್ಲಿ ಎರಡು ವಿಧಗಳನ್ನಾಗಿ ವಿಭಾಗ ಮಾಡ್ಕೊಂಡಿದ್ದೀವಿ. ಮೊದಲನೇದಾಗಿ ವರ್ಗೀಯ ವ್ಯಂಜನಗಳು ಎಂದು ಇಪ್ಪತ್ತೈದು ಅಕ್ಷರಗಳನ್ನ ಗುರುತಿಸ್ಕೊಂಡಿದ್ವಿ. ಅದೇ ರೀತಿ ಅವರ್ಗೀಯ ವ್ಯಂಜನಗಳು ಎಂದು ಒಂಬತ್ತು ಅಕ್ಷರಗಳನ್ನ ಗುರುತಿಸ್ಕೊಂಡಿದ್ವಿ. ವರ್ಗೀಯ ವ್ಯಂಜನಗಳನ್ನ ನಾವು ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ ಎಂದು ಐದು ವರ್ಗವನ್ನ ಮಾಡಿಕೊಂಡು ಗುರುತಿಸ್ಕೊಂಡಿದ್ದೀವಿ. ಈ ಒಂದು ವರ್ಗ ಅಂತಂದ್ರೆ ಯಾಕೆ ಗುರುತಿಸ್ಕೊಂಡಿದೀವಿ ಅಂತ ಹೇಳೋದಾದ್ರೆ, ಕ ವರ್ಗವನ್ನ ಕಂಠ್ಯ ಅಂದ್ರೆ ಕಂಠದ ಸಹಾಯದಿಂದ ಉಚ್ಚಾರಣೆಯಾಗುವಂತಹ ಅಕ್ಷರಗಳು. ಗಮನಿಸ್ತಾ ಹೋಗಿ, ಕ ವರ್ಗದ ಅಕ್ಷರಗಳೆಲ್ಲವೂ ಸಹ ಕಂಠದ, ನಮ್ಮ ಒಂದು ಕಂಠ ಏನಿದೆ ಧ್ವನಿ, ಆ ಒಂದು ಸಹಾಯದಿಂದ ಉಚ್ಚಾರಣೆಯಾಗ್ತಕ್ಕಂತಹ ಅಕ್ಷರಗಳು. ಖ, ಖ, ಗ, ಘ, ങ. ನೀವು ಗಮನಿಸಿದ್ದೀರಾ, ಇವು ಕಂಠದ ಸಹಾಯದಿಂದ ಉಚ್ಚಾರಣೆ ಆಗ್ತವೆ. ಆದ್ದರಿಂದ ನಾವು ಇವನ್ನ ಕಂಠ್ಯ, ಕ ವರ್ಗ ಎಂದು ಗುರುತಿಸ್ತೇವೆ. ಹಾಗೆಯೇ ಛ ವರ್ಗವನ್ನ ನಾವು ತಾಲವ್ಯ ಎಂದು ಹೇಳ್ತೇವೆ. ಈ ಒಂದು ಛ ವರ್ಗದ ವ್ಯಂಜನಾಕ್ಷರಗಳು ದವಡೆ ಮತ್ತು ನಾಲಗೆಯ ಸಹಾಯದಿಂದ ಉಚ್ಚಾರಣೆಯಾಗುವಂತಹ ವ್ಯಂಜನಾಕ್ಷರಗಳು. ಛ, ಛ, ಜ, ಝ, ಞ. ಗಮನಿಸಿರ್ಬೋದು, ಇವು ದವಡೆ ಮತ್ತು ನಾಲಗೆಯ ಸಹಾಯದಿಂದ ಉಚ್ಚಾರಣೆಯಾಗುವಂತಹ ಅಕ್ಷರಗಳು. ಆದ್ದರಿಂದ ನಾವು ಇವನ್ನ ತಾಲವ್ಯ ಎಂದು ಹೇಳ್ತೇವೆ.
ಹಾಗೆ ಠ ವರ್ಗದ ಅಕ್ಷರಗಳನ್ನ ಮೂರ್ಧನ್ಯ ಎಂದು ಹೇಳ್ತೇವೆ. ಯಾಕಪ್ಪ ಅಂದ್ರೆ ಮೂರ್ಧನ್ಯ ಅಂದ್ರೆ ಶಿರಸ್ಸು ಎಂದು ಅರ್ಥ ಬರುತ್ತದೆ. ಅಂದ್ರೆ ನಾಲಿಗೆಯ ಮೇಲಿನ ಅಂಗಳದ ಸಹಾಯದಿಂದ ಉಚ್ಚಾರಣೆಯಾಗುವಂತಹ ಅಕ್ಷರಗಳಿಗೆ ನಾವು ಮೂರ್ಧನ್ಯ ಎಂದು ಹೇಳ್ತೇವೆ. ನಾಲಿಗೆಯ ಮೇಲಿನ ಅಂಗಳದ ಸಹಾಯದಿಂದ ಉಚ್ಚಾರಣೆ ಆಗ್ತವೆ. ಉದಾಹರಣೆಗೆ ಗಮನಿಸ್ತಾ ಹೋಗಿ, ಟ, ಠ, ಡ, ಢ, ಣ. ಅದಕ್ಕೆ ನಾವು ಟ ವರ್ಗ ಮೂರ್ಧನ್ಯ ಎಂದು ಗುರುತಿಸಿದ್ವಿ. ನಂತರ ತ ವರ್ಗದ ಅಕ್ಷರಗಳಿಗೆ ದಂತ್ಯ ಎಂದು ವಿಭಾಗವನ್ನ ಮಾಡ್ಕೊಂಡಿದ್ದೀವಿ. ಇವು ದಂತ್ಯ ಅಂತ ಅಂದ್ರೆ ಹಲ್ಲಿನ ಸಹಾಯದಿಂದ ಉಚ್ಚಾರಣೆಯಾಗುವಂತಹ ಅಕ್ಷರಗಳು. ಅದಕ್ಕೆ ನಾವು ದಂತ್ಯ ಎಂಬ ಪದದಿಂದ ಗುರುತಿಸ್ಕೊಂಡಿದ್ದೀವಿ. ಇವನ್ನ ಥ ವರ್ಗ ಎಂದು ಹೇಳ್ತೇವೆ. ಥ, ಥ, ಧ, ಧ, ನ ಇವು ಹಲ್ಲಿನ ಸಹಾಯದಿಂದ ಉಚ್ಚಾರಣೆಯಾಗುವಂತಹ ಅಕ್ಷರಗಳು ದಂತ್ಯ ಥ ವರ್ಗದ ಅಕ್ಷರಗಳು. ನಂತರ ಕೊನೆಯ ವರ್ಗವಾದಂತಹ ಫ ವರ್ಗ, ಇವನ್ನ ಓಷ್ಠ್ಯ ಎಂದು ಹೇಳ್ತೀವಿ. ಅಂದ್ರೆ ಈ ಒಂದು ಪ ವರ್ಗದ ವ್ಯಂಜನಾಕ್ಷರಗಳನ್ನ ನಾವು ಉಚ್ಚಾರಣೆ ಮಾಡಬೇಕಾದ್ರೆ ತುಟಿಯ ಸಹಾಯದಿಂದ ಉಚ್ಚಾರಣೆ ಮಾಡ್ತೀವಿ. ಈ ಒಂದು ವ್ಯಂಜನಾಕ್ಷರಗಳನ್ನ ಉಚ್ಚಾರಣೆ ಮಾಡ್ಬೇಕಾದ್ರೆ ಒಮ್ಮೆ ತುಟಿ ಮುಚ್ಚಿ ತೆರೆಯುತ್ತದೆ. ಪ, ಫ, ಬ, ಭ, ಮ ಹೀಗೆ ಒಮ್ಮೆ ತುಟಿ ಮುಚ್ಚಿ ತೆರೆಯುವಂತಹ ಅಥವಾ ತುಟಿಯ ಸಹಾಯದಿಂದ ಉಚ್ಚಾರಣೆ ಮಾಡ್ತಕ್ಕಂತಹ ಅಕ್ಷರಗಳಿಗೆ ನಾವು ಓಷ್ಠ್ಯ ಎಂದು ಹೇಳುತ್ತೇವೆ. ನಂತರ ವ್ಯಂಜನಗಳ ವಿಧಗಳಲ್ಲಿ ಎರಡನೆಯದಾಗಿ ಅವರ್ಗೀಯ ವ್ಯಂಜನಗಳ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಇವನ್ನ ಒಂಬತ್ತು ಅಕ್ಷರಗಳೆಂದು ಗುರುತಿಸ್ಕೊಂಡಿದೀವಿ. ಯ ಇಂದ ಳ ವರೆಗಿನ ಅಕ್ಷರಗಳನ್ನ ಅವರ್ಗೀಯ ವ್ಯಂಜನಗಳು ಎಂದು ಹೇಳ್ತೀವಿ. ಯಾಕಪ್ಪ ಅವರ್ಗೀಯ ವ್ಯಂಜನಗಳು ಎಂದು ಹೇಳ್ತೀವಿ ಅಂದ್ರೆ, ಹೀಗೆ ವರ್ಗೀಯ ವ್ಯಂಜನಗಳ ಹಾಗೆ ಯಾವುದೇ ರೀತಿ ಈ ಒಂದು ಅಕ್ಷರಗಳನ್ನು ವರ್ಗ ಮಾಡಲು ಸಾಧ್ಯವಿಲ್ಲ. ಪ್ರತಿಯೊಂದು ವ್ಯಂಜನಾಕ್ಷರಗಳು ಸಹ ಪ್ರತ್ಯೇಕವಾಗಿ ಉಚ್ಚಾರಣೆಯನ್ನ ಮಾಡ್ತೀವಿ. ಆದ್ದರಿಂದ ಇವನ್ನ ಅವರ್ಗೀಯ ವ್ಯಂಜನಗಳು ಎಂದು ಹೇಳ್ತೇವೆ. ಇವು ಹೇಗೆ ಉಚ್ಚಾರಣೆ ಮಾಡ್ತೀವಪ್ಪ ಅಂದ್ರೆ ಯ, ರ, ಲ, ವ, ಶ, ಷ, ಸ, ಹ, ಳ ಎಂದು ಹೇಳ್ತೇವೆ. ನಂತರ ವರ್ಣಮಾಲೆಯ ವಿಧಗಳಲ್ಲಿ ಕೊನೆಯದಾಗಿ ಯೋಗವಾಹಗಳ ಬಗ್ಗೆ, ಯೋಗವಾಹಗಳು ಅಂತ ಎರಡು ಅಕ್ಷರಗಳನ್ನ ಗುರುತಿಸ್ಕೊಂಡಿದೀವಿ. ಮೊದಲನೇದಾಗಿ ನಾವು ಯೋಗವಾಹಗಳು ಎಂದ್ರೆ ಏನು ಅಂತ ತಿಳ್ಕೊಳ್ಳೋದಾದ್ರೆ, ಯೋಗ ಎಂದರೆ ಜೊತೆಗೂಡಿ, ವಾಹ ಎಂದರೆ ಹೋಗು ಎಂದರ್ಥ. ಅಂದ್ರೆ ಯೋಗ ಎಂದ್ರೆ ಜೊತೆಗೂಡಿ, ವಾಹ ಎಂದ್ರೆ ಹೋಗು ಎಂದರ್ಥ. ಯೋಗವಾಹಗಳಿಗೆ ಯಾವುದೇ ರೀತಿಯಾದಂತಹ ಸ್ವತಂತ್ರವಾದ ಉಚ್ಚಾರಣೆ ಇರುವುದಿಲ್ಲ.
ಆದ್ದರಿಂದ ಇವುಗಳು ಸ್ವರಗಳು ಅಥವಾ ವ್ಯಂಜನಾಕ್ಷರಗಳ ಜೊತೆಗೂಡಿಯೇ ನಾವು ಇವುಗಳನ್ನ ಉಚ್ಚಾರಣೆಯನ್ನ ಮಾಡುತ್ತೇವೆ. ಅಂದ್ರೆ ಯೋಗವಾಹಗಳ ಅಕ್ಷರಗಳನ್ನ ಸ್ವರಗಳ ಸಹಾಯದಿಂದ ಅಥವಾ ವ್ಯಂಜನಾಕ್ಷರಗಳ ಜೊತೆಯಾಗಿ ನಾವು ಉಚ್ಚಾರಣೆಯನ್ನ ಮಾಡ್ತೀವಿ. ಯೋಗವಾಹಗಳಿಗೆ ಸ್ವತಂತ್ರವಾದಂತಹ ಉಚ್ಚಾರಣೆ ಇರೋದಿಲ್ಲ. ಆದ್ರಿಂದ ಇವನ್ನ ಜೊತೆಗೂಡಿ ಹೋಗುವಂತಹ ಅಕ್ಷರಗಳು ಯೋಗವಾಹಗಳು ಎಂದು ಹೇಳ್ತೇವೆ. ಮತ್ತೆ ನಾವು ಈ ಯೋಗವಾಹಗಳನ್ನ ಎರಡು ವಿಧಗಳಾಗಿ ವಿಂಗಡಿಸ್ತೀವಿ. ಹಂ ಅಕ್ಷರವನ್ನ ಅನುಸ್ವಾರ, ಅಹ ಅಕ್ಷರವನ್ನ ವಿಸರ್ಗ ಎಂದು ಗುರುತಿಸ್ಕೊಂಡಿದ್ದೀವಿ. ನಂತರ ವರ್ಣಮಾಲೆಯ ಪೂರ್ಣವಾದಂತಹ ಒಂದು ನೋಟ. ಕನ್ನಡ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿವೆ. ಆಲ್ಫಾಬೆಟ್ ಅಂದ್ರೆ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿವೆ ಎಂದು ಗುರುತಿಸ್ಕೊಂಡಿದ್ದೀವಿ. ಯಾವ್ಯಾವಪ್ಪ ಅಂತಂದ್ರೆ ಆ ಒಂದು ವರ್ಣಮಾಲೆಯನ್ನ ಹೇಗೆ ಉಚ್ಚಾರಣೆ ಮಾಡಬೇಕು ಅಂತಕ್ಕಂಥದ್ದನ್ನು ತಿಳಿಯೋದಾದ್ರೆ ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ, ಅಂ, ಅಹ, ಕ, ಖ, ಗ, ಘ, ң, ಛ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ. ಹೀಗೆ ಕನ್ನಡ ವರ್ಣಮಾಲೆಯನ್ನ ನಾವು ಹೇಳಬೇಕು. ಇಲ್ಲಿ ಇಲ್ಲಿ ತನಕ ಈ ದಿನದ ತರಗತಿಯಲ್ಲಿ ಕನ್ನಡ ವರ್ಣಮಾಲೆಯ ಭಾಷೆ, ಕನ್ನಡ ಭಾಷೆ ಹೇಗಿದೆ, ಯಾವ ಸ್ವರೂಪದ್ದು, ಕನ್ನಡ ಭಾಷೆಯ ಇತಿಹಾಸ ಮತ್ತು ವರ್ಣಮಾಲೆಯ ವಿಧಗಳ ಬಗ್ಗೆ ನಾವು ವಿವರವಾಗಿ ತಿಳ್ಕೊ ತಿಳಿದುಕೊಂಡಿದ್ದೇವೆ. ಈ ದಿನದ ತರಗತಿಯಲ್ಲಿ ತಿಳಿಸಿದಂಥ ಎಲ್ಲ ವಿಷಯಗಳು ಸುಲಭವಾಗಿ ನಿಮಗೆ ಅರ್ಥ ಆಗಿದೆ ಎಂದು ಭಾವಿಸಿದ್ದೇನೆ. ಇನ್ನೂ ಹೆಚ್ಚಿನದಾಗಿ ನೀವು ಅಭ್ಯಾಸ ಮಾಡಬೇಕು ಅಥವಾ ಯಾವುದೇ ಗೊಂದಲವಿಲ್ಲದೆ ಅರ್ಥ ಮಾಡ್ಕೋಬೇಕು ಅಂತಂದ್ರೆ ಕೆಳಗೆ ಕೊಟ್ಟಿರ್ತಕ್ಕಂಥ ವರ್ಕ್ಶೀಟನ್ನು ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಅಭ್ಯಾಸ ಮಾಡಿ. ಧನ್ಯವಾದಗಳು. ಧನ್ಯವಾದಗಳು.